ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
25ನೇ ತಾರೀಕು ಹೇಳಿದಂತೆ ಜ್ಯೋತಿ ಸ್ಕೂಲಲ್ಲಿ ಒಂದು ಸಭೆ ಕರೆದರು ರೈತರು. ಬಹುಶಃ ರೈತರು ಒಂದು ಸುಮಾರು ಬಹುಶಃ 1082 ಅರ್ಜಿ ಟೋಟಲ್ ಆಗಿ 1082 ಅರ್ಜಿಯಲ್ಲಿನೂ 800 ಜನ 802 ಜನ ಲೆಕ್ಕ ಹೇಳ್ತಿದ್ದಾರೆ. ಪ್ರಾರಂಭವಾಗಿ ತಹಸೀಲ್ದಾರರು ಈ ವಿಚಾರವಾಗಿ 25 ಎಕರೆ ಇದ್ರೂ ಒಂದೇ ನೋಟಿಸ್ ಕೊಟ್ಟಿದ್ದಾರೆ, 10 ಎಕರೆ ಇದ್ರೂ ಒಂದೇ ನೋಟಿಸ್ ಕೊಟ್ಟಿದ್ದಾರೆ, ಹಾಗೂ 1 ಕುಂಟೆ ಇದ್ರೂ ಒಂದೇ ನೋಟಿಸ್ ಕೊಟ್ಟಿದ್ದಾರೆ. 1082 ಜನಕ್ಕೂ ನೋಟಿಸ್ ಕೊಡಬೇಕಾಗಿತ್ತು. ಮೊದಲು ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟು ರೈತರಿಗೆ ದಿಕ್ಕನ್ನು ತಪ್ಪಿಸಿದ್ದಾರೆ. ಆವತ್ತು ಅದೆಲ್ಲ ಆಯಿತು. ಬೆಳಗ್ಗೆ ಪೊಲೀಸರು ಭಾಳ ಸರ್ಕಾರ ವತಿಯಿಂದ ಅವರು ಬಂದಿದ್ದರು. ತಾಲೂಕು ಕಚೇರಿ ಎಲ್ಲ ಆಡಳಿತ ಎಲ್ಲ ಇಲ್ಲೇ ಇತ್ತು. ಅವತ್ತು ಪೊಲೀಸರು ಅಧಿಕಾರಿಗಳ ಇಬ್ಬರು ಸಹಕಾರದಿಂದ ನಮ್ಮ ರೈತರ ಅಭಿಪ್ರಾಯ ಮನ್ನಣೆ ಮಾಡೋಕ್ಕೆ ಬೆಳಗ್ಗೆ 10:30ಗೆ ಸ್ಟಾರ್ಟ್ ಆಯಿತು. ಸಚಿವರು 10:30ಗೆ ಬಂದರು. 10:30 ಬಂದಾಗ ಪ್ರತಿಯೊಂದು ರೂಮಲ್ಲಿ ಸಚಿವರು ಭಾಷಣ ಮಾಡೋಂಥದ್ದು ಏನಿರಲಿಲ್ಲ. ಸಚಿವರು ಹೇಳಿದಂತೆ ಇಲ್ಲಿ ತಪ್ಪು ಮಾಹಿತಿ ಹೋಗಿದೆ ರೈತರಿಗೆ, ನಾನು ಸರ್ಕಾರದ ಪರವಾಗಿ ನಾನು ಮಾತಾಡಬೇಕಾಗ್ತದೆ ಅಂತ ಹೇಳಿದಾಗ ನಾವೆಲ್ಲ ತಾಳ್ಮೆಯಿಂದ ಸಚಿವರು ಮಾತನ್ನು ಆಲಿಸಿ ಅವ್ರಿಗೆ ಗೌರವ ಕೊಟ್ಟು ನಾವು ಅವಕಾಶ ಕೊಟ್ವಿ. ಸಚಿವರು ಪ್ರತಿಯೊಂದು ರೂಮಲ್ಲಿ ಬೆಳಗ್ಗೆ 10:30ಗೆ ಸ್ಟಾರ್ಟ್ ಮಾಡಿದ್ದು ಸಂಜೆ 5:30 ಗಂಟ ಅವರು ಭಾಷಣ ಮಾಡಿ ಪ್ರತಿಯೊಬ್ಬರನ್ನು ಮನವೊಲಿಸುವಂಥ ಕೆಲಸ ಮಾಡಿದ್ರು. ಆ ಸಂದರ್ಭದಲ್ಲಿ 6 ಗಂಟೆ 6:30ರಲ್ಲಿ ಏನು ಮಾಡಿದ್ರು, ಪರ ಇರೋರ್ನ ಇಬ್ಬರನ್ನ ವಿರೋಧ ಇರೋರ್ನ ಇಬ್ಬರನ್ನ ಕೂರಿಸ್ಕೊಂಡು ಎಣಿಕೆ ಮಾಡಬೇಕಾಗಿತ್ತು. ಆ ಕೆಲಸ ಮಾಡಿಲ್ಲ ಸಚಿವರು. ಒಬ್ಬ ಸಭಾಧಿಕಾರಿ ಧೋರಣೆ ತೋರಿದ್ರು. ಅವತ್ತು ಶೇಕಡವಾರು ನಮ್ಮ ಅಂಕಿ ಅಂಶಗಳ ಸಮೇತ ಬೆಳಗ್ಗೆಯಿಂದ ಸಂಜೆ ತನಕ ನಾವು 802 ಜನಕ್ಕೆ 802 ಜನಕ್ಕೆ ಬಹುಶಃ 630ರಿಂದ 650 ಗಂಟ ಪಿಂಕು ನಾವು ಕೊಡಲ್ಲ ಅಂತೇಳಿ ರೈತರು ಕೊಟ್ಟಿದ್ದಾರೆ. ಇನ್ನು ವೈಟು ಅವರು ಕೆಲವರು ಕೊಡ್ತೀನಿ ಅಂತೇಳಿ ಅಭಿಪ್ರಾಯ ಅವರು ಮಂಡನೆ ಮಾಡಿದ್ದಾರೆ. ನಾವು ಅದರಲ್ಲಿ ತಪ್ಪೇನಿಲ್ಲ. ಆಮೇಲೆ ಅದೆಲ್ಲ ಆದಾಗ ನಾವು ಸಚಿವರು ಕೊನೆಯ ಮೂಮೆಂಟಲ್ಲಿ 6:30ರಲ್ಲಿ ಈ ಪರ್ಸೆಂಟೇಜನ್ನು ಅವ್ರಿಗೂ ಮಾಹಿತಿ ಇತ್ತೇನೋ ಗೊತ್ತಿಲ್ಲ, ಈ ಥರ ಎಲ್ಲ ಮಾಡಿ ಕೊಡೋರು 364, ಕೊಡ್ದಿದ್ದವ್ರು 465 ಅಂತೇಳಿ ಡಿಕ್ಲೇರ್ ಮಾಡಿ ಹೊರಡ್ತಾರೆ. ಆ ಸಂದರ್ಭದಲ್ಲಿ ನಾವು ಬೈರೇಗೌಡರು ಇವತ್ತು ತಾಳ್ಮೆಯಿಂದ ಇರಬೇಕು, ಯಾವುದೇ ಕಾರಣಕ್ಕೂ ರೈತರು ಉದ್ವೇಗಕ್ಕೆ ಒಳಗಾಗಬಾರ್ದು, ಜಗಳ ಆಸ್ಪಾದನೆ ಕೊಡೋದು ಬೇಡ. ಒಬ್ಬ ಉಸ್ತುವಾರಿ ಸಚಿವರು ಬಂದು ಇಲ್ಲಿ ಶಾಸಕರು ಬಂದು ಒಂದು ಸಭೆ ಮಾಡೋರೆ, ಅವ್ರಿಗೆ ಗೌರವ ಕೊಡೋಣ ಅಂತೇಳಿ ಅವ್ರು ಹೇಳಿದ್ದೊಂದು ಮಾತಿಗೆ ನಾವು ಬೆಲೆ ಕೊಟ್ಟು, ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಎಲ್ಲರೂ ತಾಳ್ಮೆಯಿಂದ ಇದ್ವಿ. ಅವತ್ತು ನಾವು ತಹಸೀಲ್ದಾರ್ನು ಪ್ರಶ್ನೆ ಮಾಡಿದ್ವಿ, ಸಚಿವರು ಪ್ರಶ್ನೆ ಮಾಡೋಷ್ಟೊತ್ತಿಗೆ ಅವ್ರು ಹೊರಟೋದ್ರು. ತಹಸೀಲ್ದಾರ್ ಪ್ರಶ್ನೆ ಮಾಡಿದಾಗ ನನಗೆ ಬರಲ್ಲ, ಇದು ಬಂದು KD officer ಮಾಡಿರೋದು, ಅವ್ರ ಹತ್ರ ತನಿಖೆ ಮಾಡಿಸಿ ನಾನು ರಿಪೋರ್ಟ್ ಕೊಡ್ತೀನಿ ಅಂತ ಒಪ್ಕೊಂಡ್ರು. ನಾವು ಆಯಿತು ಅಂತೇಳಿ ಸುಮ್ಮನೆ ಆಗೋದ್ವಿ. ಅದಾದಮೇಲೆ ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ ಸಚಿವರು. ಅಲ್ಲಿ ಬಹುಶಃ ದುಡ್ಡು ಕೊಟ್ಟು ಹೇಳಿಕೆ ಕೊಟ್ಟವ್ರೆ, ಭೂಮಿ ದಾರಿಗಳು ಅಡ್ಡಿಪಡಿಸ್ತೀನಂತೆ ಬೆದರಿಕೆ ಹಾಕವ್ರೆ. ಅಲ್ಲಿಂದ ದುಡ್ಡು ಬರಲ್ಲ KDಗೆ, ನೀವು ಜಮೀನು ಕೊಟ್ಟಿದ್ದಾಗಲಿ ಅಂತೆಲ್ಲ ಹೇಳಿಕೆ ಕೊಟ್ಟವ್ರೆ. ತಾವುಗಳೇ ಬಂದು ಬೆಳಗ್ಗೆಯಿಂದ ಹಿಡಿದು ಸಂಜೆ ತನಕ ಪ್ರತಿಯೊಬ್ಬ ರೂಮ್ಗೂ ಹೋಗಿ ಭಾಷಣ ಮಾಡಿದ್ರೆ ಅವತ್ತು ಅಲ್ಲಿ ರೈತರು ಪರಿವರ್ತನೆ ಆಗಿಲ್ವಾ? ಯಾಕೆ ರೈತರ ಮೇಲೆ ಇಷ್ಟು ದ್ವೇಷ ನಿಮಗೆ? ನಮ್ಮ ಮೇಲೆ ಆರೋಪ ಮಾಡೋರೆ. ಅರಕೆರೆಯಲ್ಲಿ ಒಬ್ಬ ಹುಡುಗ, ಶಂಕರಣ್ಣವ್ರು ಅನ್ನೋರು, 14 ವರ್ಷದ ಹುಡುಗ, ಅವ್ರಿಗೆ 1,500 ರೂಪಾಯಿ ದುಡ್ಡು ಕೊಟ್ಟು ಪಿಂಕ್ ಮಾಡು ಅಂತ ಹೇಳಿಕೆ ಹೇಳಿ ಕಳ್ಸವ್ರೆ ಅವ್ರ ಚಿಕ್ಕಪ್ಪಂದು ಅಂತ ಹೇಳಿಕೆ ಕೊಟ್ಟವ್ರೆ. ನಾವೇನು ಇಲ್ಲಿ ಚುನಾವಣೆ ನಡೆಸ್ತಾ ಇಲ್ವಾ? ನಾವೇನು ಚುನಾವಣೆ ನಡೆಸ್ತಾ ಇಲ್ಲ. ನಾವೇನು ಇಲ್ಲಿ MLA ಆಗಬೇಕಾಗಿಲ್ಲ, ಇಲ್ಲ ಜಿಲ್ಲಾ ಪಂಚಾಯತ್ ನಿಲ್ಬೇಕಾಗಿಲ್ಲ, ಇಲ್ಲ MPಗೆ ನಿಲ್ಬೇಕಾಗಿಲ್ಲ. ಇದು ನಮ್ಮ ಭೂಮಿ ನಾವು ಉಳಿಸ್ಕೊಳಕ್ಕೋಸ್ಕರ ನಾವು ಮಾಡಿದ್ದು ಒಂದು ಸಚಿವರು ಒಂದು ಅಭಿಪ್ರಾಯದಂತೆ ನಾವು ಮಾಡಿರೋದಷ್ಟೇ. ನಾವೇನು ಎಲೆಕ್ಷನ್ ನಿಂತ್ಕೊಂಡು ಇಲ್ಲಿ ಗೆದ್ದೇನು ರಾಜಭಾರ ಏನು ಮಾಡೋಷ್ಟಿಲ್ಲ. ನಮ್ಮ ಭೂಮಿನ ಉಳ್ಸ್ಕೊಳಕ್ಕೋಸ್ಕರ ಪ್ರತಿಯೊಬ್ಬರು ಅವ್ರವ್ರ ಅಭಿಪ್ರಾಯದಂತೆ ಅವರು ಸೂಚನೆ ಮಾಡೋರು. ಅದಕ್ಕೆ ತಕ್ಕಂತೆ ಅವತ್ತು ಏನು ಹೇಳಿದ್ರು, 25ನೇ ತಾರೀಕು ಬಹು ಶೇಕಡವಾರು ರೈತರು ವಿರೋಧ ಇದ್ದಲ್ಲಿ ನಾನು ಪರ್ಯಾಯವಾಗಿ ಬೇರೆ ಕಡೆ ಮಾಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವರು ನಡ್ಕೊಳ್ಳಿ. ನೆನ್ನೆ ಹೇಳಿದ್ದಾರೆ ರೈತರ ಬಗ್ಗೆ ಏನೋ ಉಪ್ಪು ಹುಳಿ ಖಾರ ಅಂತ. ನಾವು ತಿನ್ನೋದು ಏನು ಸಿಹಿ ತಿಂದು ಬದುಕೋಕ್ಕಾಗಲ್ಲ, ಪ್ರತಿನಿತ್ಯ ನಮ್ಮದು ಆಹಾರ ಪದ್ಧತಿನೇ ಉಪ್ಪು ಹುಳಿ ಖಾರನೇ. ಇದು ಮಾತಿನ ಮರ್ಮ ನೀವೇ ಅರ್ಥ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು ವಿಚಾರ ಪ್ರಸ್ತಾಪ ಮಾಡೋರೆ, ಇಲ್ಲಿ ಬಹುಶಃ ಲೇಔಟ್ಗಳ ಬಗ್ಗೆ ಪ್ರಸ್ತಾಪ ಮಾಡವ್ರೆ. ಈಗ ರೈತರು ಒಂದು ಮದುವೆ ಮಾಡಬೇಕಾಗ್ತದೆ, ಒಂದು ಮನೆ ಕಟ್ಟಬೇಕಾಗ್ತದೆ, ಏನೋ ಅರ್ಧ ಎಕರೆ ಒಂದು ಎಕರೆ ಕೊಟ್ಟಿರ್ಬೋದು ಲೇಔಟ್ಗಳಿಗೆ, ನಾವಿಲ್ಲ ಅಂತ ಇಲ್ಲಿ ಹೇಳ್ತಾ ಇಲ್ಲ.
ಆದರೆ ಲೇಔಟ್ಗಳು ಮಾಡಿದ ಕಡೆ ಎಲ್ಲ ನೀವು ಕೈಗಾರಿಕೆಗಳು ಮಾಡಿದ್ದೀರಾ? ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಲೇಔಟ್ ಮಾಡಿದ್ದೀರಾ ಅಲ್ಲೆಲ್ಲ ನೀವು ಕೈಗಾರಿಕಾ ಪ್ರದೇಶ ಘೋಷಣೆ ಮಾಡಿದ್ದೀರಾ? ಏನು ಅಷ್ಟು ಆಸಕ್ತಿ ಏನು ಜಮಕೋಟೆ ಭಾಗದಲ್ಲಿ? ನಾವು ಹೇಳಿರೋದೇನು, ದಿಬ್ಬೂರಳ್ಳಿ ಕಡೆ ತಾವು ರೈತರು, ನಾವು ಅಲ್ಲಿನ ರೈತರು ಕಿತ್ಕೊಂಡು ನಾವು ಮಾಡಂತ ಹೇಳ್ತಾ ಇಲ್ಲ. ಅಲ್ಲೊಂದು ಸುದ್ದು ಫ್ಯಾಕ್ಟ್ರಿ ಇತ್ತು, 900 ಎಕರೆ ಇತ್ತು. ಅದು ಈಗ ಕೇಂದ್ರ ನಿಮ್ಮ ತಾಲೂಕು ಆಡಳಿತದ ಪ್ರಕಾರನೇ ಇದೆ. ಅದನ್ನು ಮಾಡಿ ಅಂತ ನಾವು ಹೇಳಿದ್ದೀವಿ. ಅದನ್ನು ಬಿಟ್ಟರೆ ನಾವೇನು ರೈತರನ್ನ ಕಿತ್ಕೊಂಡು ಮಾಡಿ ಅಂತ ನಾವೇ ಅಲ್ಲಿ ಗ್ರೀನ್ ಬೆಲ್ಟ್ ವಿಚಾರ ಮಾತಾಡೋಣ. ತಾವು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಂತ ಇದ್ದೀವಿ, ನೀವು ಆದಷ್ಟು ಬೇಗ ಗ್ರೀನ್ ಬೆಲ್ಟ್ ಅಂತೂ ಮಾಡಿ. ನಾವು ನಿಮ್ಮ ಪಾದ ತೊಳೆದು ಪೂಜೆ ಮಾಡ್ತೀವಿ. ಯಾಕಂದರೆ ನಮ್ಮ ರೈತರು ಉಳಿಬೇಕಿಲ್ಲಿ. ಸುಮಾರು 700ರಿಂದ 800 ಎಕರೆ ಜಮೀನುಗಳು, ಇದು ಕೆರೆಗಳಿದೆ ಇಲ್ಲಿ ಈ ಭಾಗದಲ್ಲಿ. ತುಮ್ಮನಹಳ್ಳಿಯಿಂದ ಹಿಡಿದು ಮಳಮಾಚನಹಳ್ಳಿ, ನಿಡತ್ನಾಯಕನಹಳ್ಳಿ, ಯಣಂಗೂರು, ಹಿರೇಬಲ್ಲ, ಈ ಇಷ್ಟು ಕೆರೆಗಳ ಲೆಕ್ಕ ತಗೊಂಡಾಗ 700ರಿಂದ 800 ಎಕರೆ ಕೆರೆಗಳು ಈ ಭಾಗದಲ್ಲಿದೆ. ಇವತ್ತು ನೀರಾವರಿ ಮೊದಲು ರೈತನಿಗೆ ನೀರಾವರಿ ಅಂತ ಕೊಡುವಂಥ ವ್ಯವಸ್ಥೆ ಮಾಡಿ, ಕೈಗಾರಿಕಾ ಪ್ರದೇಶಕ್ಕೆ ಆಸ್ಪದ ಕೊಡ್ದಿರಾ ನಮಗೆ ಇಲ್ಲಿ ರೈತನ ಉಳಿಸೋಂಥ ಕೆಲಸ ಮಾಡಿ. ನಿಮಗೆ ನಿಮ್ಮ ಮೇಲೆ ಆಗಲಿ ನಮ್ಮ ಶಾಸಕರ ಬಗ್ಗೆ ನಮ್ಮ ವ್ಯಕ್ತಿತ್ವ ದ್ವೇಷ ಇಲ್ಲ. ನಾವೆಲ್ಲ ಕೇಳ್ತಾ ಇರೋದು ಒಂದೇ, ನಮ್ಮ ಭಾಗದ್ದು ರೈತರನ್ನ ಉಳಿಸ್ಕೊಡಿ. ಇಲ್ಲಿ KDB ಆದೇಶ ಏನು ಹೇಳ್ತದಂದರೆ, ರೈತರು ವಿರೋಧ ಇದ್ದಲ್ಲಿ ನಾವು KDB ಮಾಡೋಕ್ಕೆ ಬರಲ್ಲ ಅಂತ ಅವರೇ ಹೇಳ್ತಿದ್ದಾರೆ. ತಾವು ಇಷ್ಟೆಲ್ಲ ವಿರೋಧ ಇಟ್ಕೊಂಡು ಏನಕ್ಕೋಸ್ಕರ ನೀವು ಮಾಡಕ್ಕೆ ಹೊರಟಿದ್ದೀರಾ? ಯಾರೋ ಕಂಪ್ನಿಗಳಿಗೋ ಲಾಭಕ್ಕೋಸ್ಕರನಾ? ನಮ್ಮ ರೈತರು ಇಲ್ಲಿ ಪ್ರತಿಯೊಬ್ಬರು ಕಳೆದೋಗ್ಬೇಕಾ? ಆಮೇಲೆ ಮತ ಎಣಿಕೆ ವಿಚಾರದಲ್ಲೇ ಆಗ್ಬೋದು, ಸಂಜೆ ಮತ ಎಣಿಕೆ ವಿಚಾರದಲ್ಲಿ ಇಬ್ಬರನ್ನೂ ಕೂತ್ಸ್ಕೊಂಡು ಮಾಡಿದ್ದಿದ್ರೆ ನಮಗೆ ಒಂದು ತೃಪ್ತಿ ಆಗ್ತಾಯಿತ್ತು. ಅವರು ಆ ಕೆಲಸ ಮಾಡಲಿಲ್ಲ. ಯಾಕಂದರೆ ಅವರಿಬ್ಬರು ಇಲ್ಲಿ ಈ ಕಡೆ ಇಬ್ಬರು ಮಾಡಿದ್ದಿದ್ರೆ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಪ್ರಶ್ನೆ ಮಾಡ್ತಾನೇ ಇರಲಿಲ್ಲ. ಯಾವತ್ತೇನಾದರೂ ನಾವು ರೈತ ಬೈರೇಗೌಡರು ಹೇಳ್ದಂತೆ ಕೇಳಿಲ್ಲ ಅಂದಿದ್ರೆ ರೈತರೆಲ್ಲ ಉದ್ಯೋಗ ಸೃಷ್ಟಿಯಾಗೋದು, ಇಲ್ಲ ಏನೋ ಒಂದು ಘಟನೆ, ಅನಾಹುತ ಘಟನೆಗಳು ನಡೆಯೋದು ಇಡೀ ರಾಜ್ಯದಲ್ಲಿ ನಿಮಗೂ. ಯಾಕಂದರೆ ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ನೀವು, ನಿಮ್ಗೆ ಮರ್ಯಾದೆ ಹೋದ್ರೆ ಒಂದೇ, ಚಿಕ್ಕಬಳ್ಳಾಪುರಕ್ಕೆ ಹೋದ್ರೆ ಒಂದೇ, ನಮ್ಮ ರೈತರಿಗೆ ಹೋದ್ರು ಒಂದೇ ಮರ್ಯಾದೆ. ನಾವು ಆ ಥರ ತಾಳ್ಮೆ ಕಳ್ಕೊಂಡಂತೂ ನಾವು ಇಲ್ಲ, ತಾಳ್ಮೆಯಲ್ಲೇ ಇದ್ದೀವಿ, ತಾಳ್ಮೆ ಯಾವತ್ತೂ ಕಳ್ಕೊಂಡಿಲ್ಲ. ನಾವು ಸ್ವಾಭಿಮಾನಿಗಳೇ. ಸ್ವಾಭಿಮಾನಿಗಳಾಗಿ ನಮ್ಮ ತಾಯಂದಿರು, ಮಹಿಳೆಯರು ಬಿಸಿಲಂದಿರ ಕೂತ್ಕೊಂಡವ್ರೆ ಎರಡು ಸರಿ. ಇಲ್ಲಿ ಇದೇ ಜಮಕೋಟೆ ಕ್ರಾಸಲ್ಲಿ ಪೊಲೀಸವರು ಬಂಧಿಸಿದ್ರು. ಏನೋ ನಾವು ಅರ್ಜಿಗೆ ತಗೊಂಡು ಹೋಗೋ ಟೈಮಲ್ಲಿ ಅವತ್ತು ಬಿಸಿಲಲ್ಲಿ 5ರಿಂದ 6 ಅವರು ನಮ್ಮ ತಾಯಂದ್ರೆಲ್ಲ ಬಿಸಿಲಲ್ಲಿ ಕೂತಿದ್ದೆ, ನಮ್ಮ ಕಣ್ಣಲ್ಲಿ ನೀರು ಬಂತವತ್ತು. ನಮ್ಮ ಜೀವಮಾನದಲ್ಲೇ ರೋಡ್ ಕರ್ಕೊಂಬರ್ಲಿಲ್ಲ ನಮ್ಮ ಹೆಣ್ಮಕ್ಳನ್ನ ಯಾರನ್ನೂ. ಇವತ್ತು ಆ ಪರಿಸ್ಥಿತಿ ನೀವು ನಿರ್ಮಾಣ ಮಾಡಿದ್ರಿ. ಯಾಕೆ ಅವತ್ತು ಯಾಕೆ ಕಣ್ಣು ಕಾಣಲಿಲ್ಲವ ಇಲ್ಲೆಲ್ಲ ಕೂತ್ಕೊಂಡಿದ್ದು? ಬಹುಶಃ ಇವೆಲ್ಲ ಯೋಚನೆ ಮಾಡಬೇಕು ನಮ್ಮ ಸಚಿವರು. ನಮಗೇನು ವೈಯಕ್ತಿಕ ದ್ವೇಷ ಏನಿಲ್ಲ. ನೋಟಿಸ್ ಕೊಟ್ಟು ವಿಚಾರದಲ್ಲೂ ಆಗ್ಬೋದು, ಸಚಿವ ಇದು ತಹಸೀಲ್ದಾರರು ಅದರಲ್ಲಿ ಏರುಪೇರು ಮಾಡಿ ನಮಗೆ ದಿಕ್ಕನ್ನು ತಪ್ಪಿಸೋಂಥ ಕೆಲಸ ಮಾಡವ್ರೆ. ಈ ವಿಚಾರವಾಗಿ ನಾವು ಅವತ್ತೇ ತಹಸೀಲ್ದಾರ್ ಮಾತಾಡಿದ್ವಿ. ಮತ್ತು ಈ ಏನು KD ವಿಚಾರದಲ್ಲಿ PSNL ಏನಿದೆ, ಪಾಪ 521 ಎಕರೆ ನಮಗೆ ಸ್ಪಷ್ಟೀಕರಣ ಕೊಡಿ. ಸುಪ್ರೀಂ ಕೋರ್ಟಲ್ಲಿ ಲೋಧಾ ಕಮಿಟಿ ಅನ್ನೋ ಒಂದು ಕಮಿಟಿ ಸ್ಟೇ ಇದೆ, ಅದು ಪೇಪರ್ 521 ಎಕರೆನು ಅದ್ರಿಗೆಲ್ಲ ನೋಟಿಸ್ ಕೊಟ್ಟು ಮೆಜಾರಿಟಿ ತೋರಿಸೋಂಥ ಕೆಲಸ ಮಾಡಿದ್ರು. ಆದರೂ ಪ್ರತಿಫಲ ಸಿಗಲಿಲ್ಲ ನಿಮಗೆ. ಯಾಕಂದರೆ ಸುಪ್ರೀಂ ಕೋರ್ಟಲ್ಲಿ ಇರೋದು ಯಾವುದೇ ಕಾರಣಕ್ಕೂ ನೋಟಿಸ್ ಕೊಡಬಾರ್ದು. ಇವತ್ತು ಪಾಣಿದಾರರು ಇರೋದನ್ನೇ ಫೈನಲಾ ECL ಎಲ್ಲ ಚೇಂಜ್ ಆಗಿದೆ. ಅಲ್ಲಿ ಪಾಣಿಯಲ್ಲಿ ಸ್ಟೇ ಇರೋದನ್ನು ಸುಪ್ರೀಂ ಕೋರ್ಟಲ್ಲಿ ತೋರಿಸಿದೆ. ಯಾವ ಥರ ಕೊಟ್ಟರಿ ತಹಸೀಲ್ದಾರರು? ನಾಳೆ ದಿನ ತಾವು ತಮ್ಮ ಉಸ್ತುವಾರಿ ಮಿನಿಸ್ಟ್ರು ಅಂತೆ ಅಭಿಪ್ರಾಯದಿಂದ ಕೊಟ್ಟಿದ್ರಂತ ಅದರಲ್ಲಿ ಮೆನ್ಷನ್ ಮಾಡಿದ್ರ. PSNL ರೈತರಿಗೆ ಯಾವ ರೀತಿ ನೀವು ನ್ಯಾಯ ಒದಗಿಸ್ತೀರಿ? ಅವತ್ತು ಕೋರ್ಟ್ ಆದೇಶದಂತೆ ಒದಗಿಸ್ತೀರಾ, ಇಲ್ಲ ಅವ್ರಿಗೆ ನ್ಯಾಯ ಇದು ದುಡ್ಡು ಕೊಡೋಂಥ ವ್ಯವಸ್ಥೆ ಮಾಡ್ತೀರಾ PSNL ಪಾಣಿದಾರರಿಗೆ? ಅದು ಮೊದಲು ಸ್ಪಷ್ಟೀಕರಣ ಕೊಡಬೇಕು ಸಚಿವರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು.